ಹಲೋ guys, ಬನ್ನಿ, ನಿಮಗೆ ಸೈಟಲ್ಲಿ ಏನೆಲ್ಲ ಆಗಿದೆ ಅಂತ ತೋರಿಸ್ತೇನೆ. ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ಹೋಗುವ ಸೈಟಿಗೆ. ಸ್ವಲ್ಪ ಶೀತ ಆಗಿದೆ, ವಾಯ್ಸ್ ಸ್ವಲ್ಪ ಅಂದರೆ ಗಡಿ ಗಡಿ ಮಾಡ್ತಿರ್ಬೇಕು. ಗೈಸ್, ಫಸ್ಟ್ ಸೈಟಿಗೆ ಬಂದೆ, ನಿಮಗೆ ತೋರಿಸ್ತೇನೆ ನೋಡಿ ಏನೆಲ್ಲ ಕೆಲಸ ಆಗಿದೆ ಅಂತ. ಗೈಸ್, ಇಲ್ಲಿ ಒಳಗಡೆ ಗಾರೆ ಎಲ್ಲ ಫಿನಿಶ್ ಆಗಿದೆ, ಇವಾಗ ಹೊರಗಡೆ ಮಾಡ್ತಿದ್ದಾರೆ. ಒಳಗಡೆ ತೋರಿಸ್ತೇನೆ ನೋಡಿ. ಮತ್ತೆ ಅಲ್ಲಿ ಟ್ಯಾರಿಸ್ಗೆ ಹೋಗೋದಕ್ಕೆ ಸ್ಟೆಪ್ ಹಾಕಿದ್ದಾರೆ, ಅದನ್ನು ತೋರಿಸ್ತೇನೆ ನೋಡಿ. ಗೈಸ್, ಮತ್ತೆ ಇಲ್ಲಿ ನೋಡ್ಬೋದು, ಇದು ಪಿಟ್ಟೊಂಡ ತೋರಿಸಿದ್ದಲ್ಲ, ವಿಡಿಯೋ ಹಾಕಿದ್ದೆ ನಾನು ಪಿಟ್ಟೊಂಡ ತೆಗೆಯೋದು. ಮತ್ತೆ ಅಲ್ಲಿ ಬಾವಿ ಕವರ್ ಮಾಡಿದ್ದಾರೆ ನೋಡಿ ಅರ್ಧ. ಮೇಲೋಗುವ ಬನ್ನಿ. ಇಲ್ಲಿ 3 ಇಂಚ್ ಕಟ್ ಮಾಡಿದಾರಲ್ಲ ಕೆಳಗಡೆ. ಇದು ಏನಕ್ಕಂದ್ರೆ ಇಲ್ಲಿ ಗಾರೆ ಮಾಡ್ಲಿಕ್ಕೆ ಉಂಟು ಸ್ಲ್ಯಾಬಿಗೆ, ಅದಕ್ಕೋಸ್ಕರ ದಾಂಬೆ ಮಾಡುವಾಗ ಅದು ಕ್ರ್ಯಾಕ್ ಬರ್ತದಿಲ್ಲ, ಅದಕ್ಕೋಸ್ಕರ ಕಟ್ ಮಾಡಿದ್ದು 3 ಇಂಚ್. ಬೇಬಿ ಜಲ್ಲಿ ಹಾಕಿ ಗಾರೆ ಮಾಡ್ಲಿಕ್ಕೆ ಉಂಟು ಸ್ಲ್ಯಾಬಿಗೆ. ಇದರದ್ದು ಸ್ಲೋಪ್ ಎಲ್ಲ ಆ ಕಡೆ ಕೊಟ್ಟಿದೆ, ಒಳಬದಿ ಕೊಡಲಿಲ್ಲ. ಇದಕ್ಕೆ ಶೀಟ್ ಹಾಕ್ಲಿಕ್ಕೆ ಉಂಟು, ಶೀಟ್ ರೂಫ್ ಮಾಡಲಿಕ್ಕೆ ಉಂಟು, ಅದಕ್ಕೆ ಸ್ಲೋಪ್ ಎಲ್ಲ ಹೊರಗಡೆ ಕೊಟ್ಟಿದೆ. ಮತ್ತು ಇಲ್ಲಿ ನೋಡಿ ಗೈಸ್, ಈ ಥರ ಗೋಣಿ ಸಿಗುತ್ತೆ ನಿಮಗೆ 20 ರೂಪಾಯಿಗೆ. ಇದೆಲ್ಲ ತಂದು ತಂದು ಹಾಕಿದರೆ ಒಳ್ಳೆಯದು, ಸ್ವಲ್ಪ ಸ್ವಲ್ಪ ಹೊತ್ತು ನೀರು ಇಟ್ಕೊಳ್ಳುತ್ತೆ ಅದು. ನೋಡ್ಬೋದು, ಒದ್ದೆ ಉಂಟು ನೋಡಿ, ಸ್ವಲ್ಪ ಹೊತ್ತು ನೀರು ಇಟ್ಕೊಳ್ಳುತ್ತೆ. ಅದಕ್ಕೆ ಮಧ್ಯಾಹ್ನ ಜೋರು ಬಿಸಿಲಿರುವಾಗೆಲ್ಲ ಈ ಥರ ಗೋಣಿ ಒಳ್ಳೆ ಯೂಸ್ ಆಗುತ್ತೆ ಫ್ರೆಂಡ್ಸ್.
ಇಲ್ಲಿ ಗ್ರೂ ಕಟ್ಟಿಂಗ್ ಮಾಡಲಿಕ್ಕೆ ಉಂಟು ಗೈಸ್. ಇದು ಕಟ್ ಮಾಡಿದಲ್ಲ, ಇದು ಲೈಟಿಗೆ 3D ನಮಗೆ ಲೈಟ್ ಪಾಯಿಂಟ್ ಉಂಟು. ಇಲ್ಲಿ ಸೆಂಟ್ರಿಗೆ ಒಂದು ಲೈಟ್ ತೋರಿಸಿದ್ದಾರೆ, ಅಲ್ಲಿ ಪಾಯಿಂಟ್ ಇಟ್ಟಿದ್ದು ನೋಡಿ. ಮತ್ತು ಆ ರಫ್ ಮಾಡಿದ್ದು ಅದು ಗ್ರೂ ಕಟ್ಟಿಂಗ್ಗೆ, ಟೈಲ್ಸ್ ಹಾಕ್ಲಿಕ್ಕಿಲ್ಲ, ಅಲ್ಲಿ ಗ್ರೂ ಕಟ್ಟಿಂಗ್ ಮಾಡಲಿಕ್ಕೆ ಉಂಟು ಅದಕ್ಕೆ. ಮತ್ತು ಗೈಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡುವ, ಟೈಮ್ ಆಯಿತು. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಗೈಸ್, ಬಾಯ್.